Jayakirana Films ನೋಡ್ತಿರುವ ಎಲ್ಲ ವೀಕ್ಷಕರಿಗೂ ನಮಸ್ತೆ. ನಾನು ವಿಶ್ವನಾಥ್ ಕೋಡಿಕಲ್. ಕೊಂಕಣಿಯಲ್ಲಿ ಇಷ್ಟು ಸಮಯ ಔಟ್ ಆ್ಯಂಡ್ ಔಟ್ ಬಂದು ನಿಮಗೆ ಸೀರಿಯಸ್ ಸಬ್ಜೆಕ್ಟ್, ಫ್ಯಾಮಿಲಿ ಓರಿಯೆಂಟೆಡ್ ಸಬ್ಜೆಕ್ಟಲ್ಲಿ ಬಂದಿತ್ತು. ಆದರೆ ಕೊಂಕಣಿ ಹಿಸ್ಟ್ರಿಯಲ್ಲಿ ಒಂದು ಸಿನಿಮಾ ಇವತ್ತು ರಿಲೀಸ್ ಆಗಿದೆ, out and out comedy. So ಇದ್ರ ಈ ಸಿನಿಮಾದಲ್ಲಿ ಎಲ್ಲ ಮಿಕ್ಸ್ಚರ್ ಉಂಟು, ಟೋಟಲ್ ಪೈಸಾ ವಸೂಲ್ ಸಿನಿಮಾ ಅಂತ ಹೇಳ್ಬೋದು. ಈ ಸಿನಿಮಾದಲ್ಲಿ ಎರಡು ಅದ್ಭುತವಾದ ಕಲಾವಿದರು ನಮ್ಮ ತುಳುನಾಡಿಗೆ ಸಿಕ್ಕಿದ್ದಾರೆ. ಅವ್ರು ಯಾರಂದರೆ ಸತೀಶ್ ಪೈ ಮತ್ತು ಸಂತೋಷ್ ಪೈ ಅಂತ. ಬನ್ನಿ, ಅವರಿಬ್ಬರ ಹತ್ರ ಮಾತಾಡುವ. ಸರ್, ಇಬ್ಬರಿಗೂ ನಮಸ್ತೆ.
ನಮಸ್ತೆ.
ಜಯಕಿರಣಕ್ಕೆ ಸ್ವಾಗತ.
ನಮಸ್ತೆ, ಸ್ವಾಗತ.
ಮೊದಲ ಬಾರಿಗೆ ನಮ್ಮ ಕೊಂಕಣಿ ಸಿನಿಮಾದಲ್ಲಿ ಅಭಿನಯ ಮಾಡಿದ್ದೀರಾ, ಹೇಗೆ ಅನಿಸ್ತು ಸರ್?
ತುಂಬ ಖುಷಿ ಆಗ್ತಾ ಉಂಟು. ಅಂದರೆ ಮೊದಲು ಒಂದು ಮೂರ್ನಾಲ್ಕು ಸಣ್ಣ ಪುಟ್ಟ ಕನ್ನಡ ಕೊಂಕಣಿಲೆಲ್ಲ ಮಾಡಿದ್ದೇವೆ. ಆದರೆ ಲೀಡಿಂಗ್, ಹೌದು, ಫುಲ್ ಫ್ಲೆಜ್ ಲೀಡಿಂಗ್ ಲೋಡ್ ಯಾವುದು ಮಾಡಲಿಲ್ಲ. ಜಸ್ಟ್ ಒಂದು ಫ್ರೆಂಡ್ಶಿಪ್ ಲೆಕ್ಕದಲ್ಲಿ ಹಾಗೆ ಮಾಡ್ತಾ ಬಂತು. ಈ ಕೊರಂಗಪಾಡಿ ಅಕ್ಷಯ್ ನಾಯ್ಕ್ ಮತ್ತು ನಮ್ಮ ಸೂರಜ್ ಅವರ ಒತ್ತಾಯದ ಮೇರೆಗೆ ನಮಗಂದರೆ ನಾವು ಡ್ರಾಮಾ ಆರ್ಟಿಸ್ಟು ಮೂಲತಃ ಒಂದು 30-35 ವರ್ಷದಿಂದ ಡ್ರಾಮಾ ಎಮೆಚೂರ್ಸ್ ಅಲ್ಲದೆ ಪ್ರೊಫೆಷನಲ್ ಟ್ರೂಪ್ ಇದೆ. ಅದು ಮಾಡ್ತಾ ಇದ್ದವರಿಗೆ ಒಂದು ಕೊಂಕಣಿಲಿ ಮಾಡಿ ಅಂದರೆ ನಮ್ಮ ಮಾತೃಭಾಷೆ, ಆದ್ದರಿಂದ ಆ ಒಲವಿಂದ ನಾನು ಪಾತ್ರ ಮಾಡಲಿಕ್ಕೆ ಒಪ್ಕೊಂಡೆ. ಇಷ್ಟು ದೊಡ್ಡ ಲೀಡ್ ರೋಲು ಮತ್ತು ಈ ರೀತಿ ಒಂದು ಸ್ಕೋಪು ಅಲ್ಲದೆ ಆ್ಯಕ್ಟಿಂಗಿಗೆ ಒಂದು ತುಂಬ ಅವಕಾಶ ಇರುವಂತಹ ಒಂದು ಪಾತ್ರವನ್ನು ನೀಡಿದ್ದಕ್ಕೆ ನಾನು ಅಕ್ಷಯ್ ನಾಯ್ಕ್ ಹಾಗೂ ಸೂರಜ್ ಇವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತು ಈ ಫಿಲ್ಮ್ ಬಗ್ಗೆ ಹೇಳೋದಾದರೆ ನಾವು ಏನೋ ಎನಿಸಿದ್ದು ಅಂದರೆ ಕೊಂಕಣಿ ಅಂದರೆ ಸ್ವಲ್ಪ ನಮ್ಮ ರೀಜನಲ್ ಲ್ಯಾಂಗ್ವೇಜು, ಅಷ್ಟು ವೈಡ್ ಮಾರ್ಕೆಟ್ ಇಲ್ಲ, ಅಷ್ಟು ದೊಡ್ಡ ಮಟ್ಟದಲ್ಲಿ ತೆಗಿತಾರ ಹಾಗೆ ಏನಂತ ಇತ್ತು. ಆದರೆ ಫಿಲ್ಮು ನೋಡಿದಾಗ ಯಾವುದೋ ಒಂದು ನನಗೆ ಒಂದು ಹಿಂದಿ ಪಿಕ್ಚರು, ಒಂದು ಬಾಲಿವುಡ್ ಅಷ್ಟು ಆ ರೀತಿ ಅಲ್ಲ, ನಮ್ಮ ಬಜೆಟು ನೋಡ್ಕೊಳ್ಬೇಕಾಗತ್ತೆ. ಆದ್ದರಿಂದ ಬಜೆಟ್ ವೈಸಲ್ಲೂ ಈ ರೀತಿ ಒಳ್ಳೆ ಗುಣಮಟ್ಟದ ಒಳ್ಳೆ ಸಂಗೀತ, ಒಳ್ಳೆ ಛಾಯಾಗ್ರಹಣ, ಒಳ್ಳೆ ಡೈರೆಕ್ಷನು, ಸಾಹಿತ್ಯ ಎಲ್ಲ ಬರೆದದ್ದನ್ನು ನೋಡಿದರೆ ನನಗೆ ಈ ನಾಟಕ ಸಾರಿ ಈ ಫಿಲ್ಮಲ್ಲಿ ಮಾಡೋದಕ್ಕೆ ತುಂಬ ತೃಪ್ತಿ ಇದೆ, ಖುಷಿಯೂ ಆಗ್ತಾ ಉಂಟು.
ಹೇಗಿತ್ತು ಸರ್ ಆ ಶೂಟಿಂಗ್ನ ಎಕ್ಸ್ಪೀರಿಯನ್ಸ್ಗಳು ಹೇಗಿತ್ತು ಆ ದಿನಗಳು?
ಹೌದು, ತುಂಬ ನನಗೆ ನಮ್ಗೆ ಕ್ವೈಟ್ ನೀವು ಆಗಿತ್ತು. ಸತ್ಯ ಹೇಳ್ತೇನೆ, ನಾವು ನಾಟಕದವರೆಲ್ಲ ಮಾಡ್ತಿದ್ದರು, ನಮ್ಮನ್ನು ಸ್ವಲ್ಪ ತಿದ್ದಿ ತೀಡಿ ಎಲ್ಲ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಫಸ್ಟ್ ಫಸ್ಟ್ ನೋಡುವಾಗ ಒಂಥರ ನನಗೆ ಏನಪ್ಪ ಏನಪ್ಪ ಅಂತ, ಅಂದರೆ
ರಂಗಭೂಮಿಗೂ ಇದಕ್ಕೆ
ಹೌದು, ತುಂಬ ವ್ಯತ್ಯಾಸ ಉಂಟು. ಅಲ್ಲಿ ನಾವು ಸ್ಪಾಂಟೇನಿಯಸ್, ನಮಗೆ ಫ್ರೀಡಮ್ ಎಲ್ಲ ಇರ್ತಿತ್ತು. ಇದು ಹಾಗಲ್ಲ, ಕ್ಯಾಮರಾಕ್ಕೆ ಸರಿಯಾಗಿ ಅಷ್ಟಕ್ಕೆಲ್ಲ ಮಾಡಿ ಸ್ವಲ್ಪ ಸ್ವಲ್ಪ ಕಷ್ಟ ಆಗ್ತಿತ್ತು. ಅದನ್ನೆಲ್ಲ ಅವರಿಬ್ಬರು ನಮ್ಮನ್ನೆಲ್ಲ ಸರಿದೂಗಿಸಿ ಬ್ಯಾಲೆನ್ಸ್ ಮಾಡಿ ಏನೋ ನಮ್ಮನ್ನು ಸ್ಕ್ರೀನಲ್ಲಿ ಒಳ್ಳೆ ಭರ್ಜರಿಯಾಗಿ ತೋರಿಸಿದ್ದಾರೆ. ಭಾರಿ ಖುಷಿ ಆಗ್ತಾ ಉಂಟಂತ ಹೇಳ್ತೇನೆ ಈ ಸಂದರ್ಭ.
ಸೊ ಸರ್, ಜನಗಳನ್ನು ನೀವು ಥಿಯೇಟ್ರಲ್ಲಿ ಈಗ ನೋಡಿದ್ದೀರಾ, ಫಸ್ಟ್ ಜನಗಳ ರಿಯಾಕ್ಷನ್ ಹೇಗಿತ್ತಂತ? ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ದಾರೆ. ನಾನು ಆಗ ಹೇಳಿದಾಗೆ ಕೊಂಕಣಿಯಲ್ಲಿ ಬಂದಂಥ first out and out comedy cinema ಅಂತ ಹೇಳ್ಬೋದು. ಸೊ ಜನಗಳ ಅಷ್ಟು ಎಂಜಾಯ್ ಮಾಡ್ತಿರುವಾಗ ನಿಮ್ಮ ಫೀಲ್ ಹೇಗಿತ್ತು ಸರ್? ಏನು ಹೇಗೆ, ಯಾಕಂದರೆ ರಂಗಭೂಮಿದ ಅನುಭವ ಬೇರೆ, ಚಿತ್ರರಂಗದ ಇಲ್ಲಿ ಇವತ್ತು ಸ್ಕ್ರೀನ್ ಕತ್ತಲೆ ಕೋಣೆಯಲ್ಲಿ ಕೂತ್ಕೊಂಡು ನೋಡುವ ಅನುಭವ ಬೇರೆ.
ಅದೇ ನಾಟಕದಲ್ಲಾದರೆ ನಾಟಕ ನೋಡ್ತಾರೆ, ಎದ್ದು ಹೋಗ್ತಾರೆ, ನಮ್ಮಷ್ಟಕ್ಕೆ ನಾವು ಬರ್ತೇವೆ. ಈ ಸಿನಿಮಾ ಆಗಲ್ಲ, ಸಿನಿಮಾ ನೋಡಿ ಹೊರಗೆ ಬಂದು ನಿಮ್ಮದು ಒಳ್ಳೇದಾಗಿದೆ ಅಂತ ಅದಷ್ಟು ಖುಷಿ ಯಾವುದೂ ಇಲ್ಲ. ಅದಂದರೆ ಅಂದರೆ ಏನು ಹೇಳಬೇಕಂತ ತೋರುವುದಿಲ್ಲ. ಫಸ್ಟ್ ಟೈಮ್ ಅಲ್ಲ, ಥೇಟ್ರ್ ನಾವು ಟಿವಿಯಲ್ಲೆಲ್ಲ ನೋಡಿದ್ದೇವೆ, ಫಿಲ್ಮಿಂದ ಬಂದು ಕೇಳುವುದೆಲ್ಲ, ಇಂಟರ್ವ್ಯೂ ಎಲ್ಲ ಮಾಡೋದು ಕೇಳಿದೆ. ಬಟ್ ನಮಗೆ ಮಾಡಿದ್ರು ನಮ್ಮ ಫಸ್ಟ್ ಟೈಮ್ ಇದು, ಅದು ತುಂಬ ಖುಷಿ ಆಗ್ತಾ ಉಂಟು. ಸೊ ಜನ ಭಾಳ ತುಂಬ ಖುಷಿ, ತುಂಬ ಖುಷಿ ಆಗುತ್ತೆ. ನಮ್ಮ ನೆಗಾಡುವಾಗೆಲ್ಲ ನಾವು ಅವ್ರ ಮಧ್ಯೆ ಕುತ್ಕೊಂಡು ನೋಡುವಾಗ ನಾಟಕದಲ್ಲಿ ಹಾಗೆ ಸಿಗೋದಿಲ್ಲ, ಇದು ಸಿಕ್ತಲ್ಲ, ತುಂಬ ಖುಷಿ ಆಯಿತು. ಅಂದರೆ ಜನರ ರೆಸ್ಪಾನ್ಸು, ಆ ಕಾಮಿಡಿಗೆ ನೆಗಾಡೋದು, ಕ್ಲ್ಯಾಪ್ ಹೊಡೆಯೋದು, ನಾವು ಇದು ಮಾಡಿದ್ದೇವೆ, ನಾವು ಇದು ಮಾಡಿದ್ದೇವೆ ನಮ್ಗೆ ತೋರ್ತಾ ಉಂಟು. ಆದರೆ ಇದಕ್ಕಿಂತ ಇನ್ನೂ ಒಳ್ಳೆ ಮಾಡ್ಬೋದು ಅಂತ ನಮಗಿನ್ನೂ ಆಸೆ.
ಮಾತಾಡಿದೆ ಡೈರೆಕ್ಟರ್ ಹತ್ರ ಮಾತಾಡಿ, ಪಾರ್ಟ್ 2 ಸಹ ಮಾಡ್ತಾರಂತೆ. ಸೊ ನೀವು ರೆಡಿಯಾಗಿರಿ ಅದಕ್ಕೆ.
ಖಂಡಿತ, ಖಂಡಿತವಾಗಿಯೂ. ಮತ್ತು ಇದೇ ರೀತಿ ಎಲ್ಲ ನಾನು ಕೊಂಕಣಿ GSB ಅಂತ ಜಾತಿ ಲೆಕ್ಕದಲ್ಲಿ ಹೇಳ್ತಾ ಇಲ್ಲ, ಪ್ರತಿಯೊಬ್ಬರು ಕೊಂಕಣಿ ಗೊತ್ತಿದ್ದವರು, ಭಾಷೆ ಬಂದವರು, ಎಷ್ಟೊಂದು 36 ವರ್ಗದಿದ್ದೆ ಕೊಂಕಣಿ ಮಾತಾಡೋರು, ಅವರೆಲ್ಲರೂ ಬಂದು ಈ ಚಿತ್ರಕ್ಕೆ ಒಂದು ನೋಡಿದರೆ ಸಾಕು, ಅದೇ ಒಂದು ಪ್ರೋತ್ಸಾಹ ಮಾಡಿದಾಗೆ. ಇದರಿಂದ ಏನಾಗುತ್ತಂದರೆ ಒಂದು ಮಾರ್ಕೆಟ್ ಕ್ರಿಯೇಟ್ ಆಗುತ್ತೆ, ಇದರಿಂದ ಅವರಿಗೂ ಒಂದು ಹುಮ್ಮಸ್ಸು ಬರುತ್ತೆ. ಯಾರು ಹಣ ಹಾಕಿ ಫಿಲ್ಮ್ ಮಾಡಿದವರಿಗೋ ನನಗೇನೋ ಇದರಿಂದ ಒಂದು ಲಾಭ ಅಲ್ದಿದ್ರೆ ಒಂದು ನಷ್ಟ ಆಗ್ದಿದ್ದ ಆಗುತ್ತಲ್ಲ ಅಂತೇಳಿ ಇನ್ನಿನ್ನೂ ಹೊಸ ಹೊಸ ಚಲನಚಿತ್ರ ಮಾಡೋದ್ರಲ್ಲಿ ಅವರು ಮುನ್ನಡೀತಾರೆ ಅಂತ ಒಂದು. ಹೌದು, ಆದ್ದರಿಂದ ಎಲ್ಲರ ಹತ್ರ ಕೇಳಿಕೊಳ್ಳೋದು, ಪ್ರತಿಯೊಬ್ಬರು ಜವಾನ್ ಒಂದು ಫಿಲ್ಮ್ ಕೊಂಕಣಿ ಖಂಡಿತವಾಗಿ ನೀವು ಕೊಟ್ಟ ಹಣಕ್ಕೆ ಮೋಸ ಆಗೋದಿಲ್ಲ, ಫುಲ್ ಎಂಟರ್ಟೈನ್ಮೆಂಟ್ ಇದೆ. ಕೊಂಕಣಿ ಭಾಷೆ ಯಾರಿಗೆಲ್ಲ ಗೊತ್ತು, ಎಲ್ಲರೂ ಜವಾನ್ ಪಿಕ್ಚರ್ ನೋಡಿ ಸಹಕರಿಸಿ. ಊರಲ್ಲೆಲ್ಲ, ಎಲ್ಲ ಪರವೂರಿನೆಲ್ಲ, ಬೆಂಗಳೂರಾಗಲಿ ಕರ್ನಾಟಕದಲ್ಲದೆ ಎಲ್ಲೆಲ್ಲಿ ಕೊಂಕಣಿ ಸಂಘಗಳಿದ್ದಾವೆ ಎಲ್ಲರೂ ನೋಡಬೇಕಂತ ಕೇಳಿಕೊಳ್ತೇನೆ.
Thank you sir, ಇಬ್ಬರಿಗೂ ತುಂಬ thanks. ಇನ್ನಷ್ಟು ನಿಮ್ಮಿಂದ ಒಳ್ಳೊಳ್ಳೆ ಅಭಿನಯಗಳು, ಒಳ್ಳೊಳ್ಳೆ ಸಿನಿಮಾಗಳು ಬರಲಿ ಅಂತ ಅಪೇಕ್ಷಿಸ್ತೇವೆ.
Thank you, thank you sir, thank you.